ಕಾಫಿ ತಗೊಳ್ಳಿ ಅರುಣ್, ಅವಳು ನಗಲು ಯತ್ನಿಸುತ್ತಾ ಹೇಳಿದ್ಲು. ಯಾವಾಗಲೂ ನಗ್ನಗ್ತಾ ಇರಬೇಕು. ಹೀಗೆ ಮುಖ ಊದಿಸ್ಕೊಂಡು ಉಮ್ ಅಂತ ಕೂತಿದ್ರೆ ಜೊತೆಯಲ್ಲಿ ಇರೋರಿಗೂ ಬೇಜಾರಾಗುತ್ತೆ. ಮನೆಯಲ್ಲಿ ಬಿಗುವಿನ ವಾತಾವರಣ ಉಂಟಾಗುತ್ತೆ. ಕಾಫಿಯ ಲೋಟವನ್ನು ತೆಗೆದುಕೊಂಡ ಅರುಣ್ ಅವಳನ್ನೇ ಕ್ಷಣ ದಿಟ್ಟಿಸಿ ನೋಡಿ ನಂತರ ಮುಖ ಹುರುಳಿಸಿ ನಿಟ್ಟುಸಿರೆಳೆಯುತ್ತಾ ಹೇಳಿದ, ನಿಮ್ಮಂತಹ ಒಬ್ಬರೇ ಒಬ್ಬ ವ್ಯಕ್ತಿ, ಅವರು ಹೆಂಡತಿಯೇ ಆಗಬೇಕು ಅಂತ ಏನಿಲ್ಲ, ತಂದೆ ತಾಯಿ ಯಾರಾದರೂ ಆಗಬಹುದು. ಅಂಥವರು ಮನೆಯಲ್ಲಿದ್ದರೆ ನಿಮ್ಮ ಹಾಗೆ ಮಾತನಾಡ್ತಾ ಇದ್ದರೆ ಬದುಕಿಗೆ ಅರ್ಥ ಇರುತ್ತೆ. ಇಲ್ಲ ಅಂದರೆ ಅಂತಹ ಬದುಕು ಅವನು ಏನು ಹೇಳ್ಬಹುದು ಎನ್ನುವುದರ ಅರಿವಾಗಿ ಅವಳು ಅವನ ಬಾಯಿಯ ಮೇಲೆ ಕೈ ಇರಿಸಿ ಹೇಳಿದ್ಲು, ನೀವು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿದ್ದರೆ ಈ ಮನೆ ನಂದನವನವಾಗಿರುತ್ತೆ. ಆಗ ಅದು ಸಾರ್ಥಕ ಬದುಕು ಅನಿಸ್ಕೊಳ್ಳುತ್ತೆ. ನೀವು ಅಶ್ವಿನಿ ಸುಖವಾಗಿರಬೇಕು ಅನ್ನೋದೇ ನನ್ನ ಆಸೆ. ಅಂತಹ ಆಸೆ ನಿರೀಕ್ಷೆ ಅವಳ ತಂದೆಗೂ ಇರಬೇಕು. ಆದರೆ ಮನೆಗೆ ಬಂದವರು ಒಳಗೂ ಬರಲಿಲ್ಲ. ಮುದ್ದಿನ ಮಗಳ ಜೊತೆಯಲ್ಲಿ ಒಂದು ಮಾತನ್ನು ಆಡದೆ ದುರ್ದಾನ ತೆಗೆದುಕೊಂಡವರ ಹಾಗೆ ಹೊರಟು ಹೋದ್ರಲ್ಲ, ಅದಕ್ಕೆ ಏನು ಕಾರಣ ಅನ್ನೋದು ನಿಮಗೂ ಗೊತ್ತಿರಬೇಕು. ಇಂತಹ ವಾತಾವರಣದಲ್ಲಿ ನಾನು ನಗ್ನಗ್ತಾ ಇರಬೇಕು, ಸುಖವಾಗಿರಬೇಕು ಅಂತ ಹೇಳ್ತಿದ್ರಲ್ಲ, ಇದು ಸರಿಯಾ? ಆಯಿತು, ಅದಕ್ಕೆ ಪರಿಹಾರ ನಾನು ಹೇಳ್ತೀನಿ, ಅದಕ್ಕೆ ನೀವು ಒಪ್ತೀರಾ? ಅವನ ಮುಖದಲ್ಲಿನ ಗಡುಸು ಭಾವ ಕಂಡು ಅವಳಿಗೆ ಅಳುಕುಂಟಾಯಿತು. ಅಶ್ವಿನಿಯ ಕಟ್ಟುಪಾಡಿಲ್ಲದ ವರ್ತನೆಯಿಂದಾಗಿ ಅರುಣನ ಕನಸುಗಳು ಭಗ್ನವಾಗಿ ಭಾವನೆಗಳು ಬರಡಾಗಿ ಹೋಗಿವೆ. ಹೀಗಿರುವಾಗ ಅವರ ಸಂಸಾರದ ಬಂಡಿ ಸರಿದಾರಿಗೆ ಬರಲು ಅವನು ಪರಿಹಾರ ಸೂಚಿಸಿದ್ರೆ ಒಪ್ಪಬಹುದಾ? ಅದರ ಬದಲು ಸಂಸಾರವನ್ನು ಒಡೆಯುವಂತಹ ಸಲಹೆ ಸೂಚನೆ ಕೊಟ್ಟರೆ ಅದನ್ನು ಅಶ್ವಿನಿಗೆ ಹೇಗೆ ತಿಳಿಸೋದು? ಮೊದಲೇ ನೊಂದಿರುವ ಅವಳ ತಂದೆಯ ಪ್ರತಿಕ್ರಿಯೆ ಆಗ ಹೇಗಿರಬಹುದು? ಅಕಸ್ಮಾತ್ ಅವರು ಸೇಡಿನ ಮಾರ್ಗ ಹಿಡಿದರೆ ಇವರ ಕುಟುಂಬದ ಜಂಜಾಟದ ಮಧ್ಯದಲ್ಲಿ ತಾನು ಸಿಲುಕಿ ಹಾಕ್ಕೊಳ್ಳೋದು ತಪ್ಪಾಗುತ್ತೆ. ಅವರ ಸಂಸಾರದ ವಿಷಯದಲ್ಲಿ ನೀನ್ಯಾಕೆ ಮೂಗು ತೂರಿಸೋದಕ್ಕೆ ಹೋದೆ ಎಂದು ತಂದೆ ಪ್ರಶ್ನಿಸಿದ್ರೆ ಉತ್ತರಿಸೋದು ತುಂಬ ಕಷ್ಟವಾಗುತ್ತದೆ. ನಿಮ್ಮದು ಒಂದು ರೀತಿಯಲ್ಲಿ ಊಸುರುವಳ್ಳಿಯ ಸ್ವಭಾವ. ಸಮಸ್ಯೆ ಎದುರಾದರೆ ತಕ್ಷಣ ನುಣುಚಿಕೊಳ್ಳೋದಕ್ಕೆ ನೋಡ್ತೀರಾ. ಪರಿಹಾರ ನಾನೇ ಸೂಚಿಸ್ತೀನಿ ಅಂದರೂ ಕಲ್ಬಂಡೆಯ ಹಾಗೆ ನಿಂತಿದ್ದೀರಲ್ಲ. ಅವಳು ಮೌನವಾಗಿರೋದನ್ನು ಕಂಡು ಅವನು ಕಟುವಾಗಿ ಹೇಳಿದ, ನಾನು ಒಂದು ವಿಷಯ ಹೇಳ್ತೀನಿ, ಹೌದು ಅಥವಾ ಇಲ್ಲ ಅಂತ ಹೇಳಿದರೆ ಅಷ್ಟೇ ಸಾಕು, ನನ್ನ ಸಮಸ್ಯೆಗೆ ತಕ್ಷಣ ಪರಿಹಾರ ಸಿಗುತ್ತೆ. ನೀವು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ ಅರುಣ್, ದುಡುಕಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದಲ್ಲ, ಇಂದಿರಾ ಹೇಳಿದ್ಲು. ಅದು ನನಗೂ ಗೊತ್ತಿದೆ, ಅವನು ಹೇಳಿದ. ಮನೆಯಲ್ಲಿ ಊಟ ಸಿಗದೇ ಇದ್ದರೆ ಹೋಟೆಲ್ಗೆ ಹೋಗ್ತೀವಿ. ಯಾವ ವಸ್ತು ಸುಖಿ ಜೀವನಕ್ಕೆ ಬೇಕಾಗುತ್ತೋ ಅದು ಮನೆಯಲ್ಲಿ ಸಿಗದಿದ್ದರೆ ಅದನ್ನು ಮನೆಯಿಂದ ಹೊರಗಡೆ ಹುಡ್ಕೊಳ್ತೀವಿ. ನಾನು ಹೇಳಿದ್ದು ಅರ್ಥವಾಯ್ತಲ್ವಾ? ಅಥವಾ ಅದನ್ನು ಬಿಡಿಸಿ ಹೇಳೋ?
ಅವನ ಮಾತಿನಿಂದ ಆಘಾತಕ್ಕೊಳಗಾದ ಇಂದಿರಾ ಅಲ್ಲೇ ನಿಂತಿದ್ರೆ ಅವನಿಂದ ಯಾವ ರೀತಿಯ ಮಾತುಗಳನ್ನು ಕೇಳಬೇಕಾದೀತೋ ಎನ್ನುವ ಆತಂಕದಲ್ಲಿ ಅಶ್ವಿನಿ ಕೂಗ್ತಾ ಇದ್ದಾಳೆ ಎಂದು ಹೇಳುತ್ತಾ ಸರಸರನೆ ಹೊರಗೆ ಬಂದಳು. ಅವಳ ವರ್ತನೆ ಕಂಡು ಅರುಣ್ ತುಟಿಹಂಚಿನಲ್ಲಿ ಶುಷ್ಕನಗೆ ಮೂಡಿತು. ಟೀಪಾಯ್ ಮೇಲಿದ್ದ ಕಾಫಿ ತಣ್ಣಗಾಗಿತ್ತು. ಲೈಬ್ರರಿಗೆ ಹೋಗಿ ಎಕನಾಮಿಕ್ಸ್ನ ಕೆಲವು ಪುಸ್ತಕಗಳನ್ನು ತೆಗೆದುಕೊಂಡು ಸ್ಟಾಫ್ ರೂಮ್ಗೆ ಬಂದಾಗ ಇಂದಿರಾಗೆ ಅಚ್ಚರಿ ಕಾದಿತ್ತು. ಬಾಗಿಲಿನತ್ತಲೇ ನೋಡುತ್ತಾ ಕಾರಿಡಾರ್ನಲ್ಲಿ ನಿಂತಿದ್ದ ಜ್ಯೋತಿ ಇವಳನ್ನು ಕಂಡೊಡನೆ ಹಾಯ್ ಎಂದು ಕೈ ಬೀಸಿದ್ಲು. ಅವಳ ಮೊಗದಲ್ಲಿ ನಗೆಯ ಸಂಚಲನವಿತ್ತು. ಯುದ್ಧದಲ್ಲಿ ಗೆದ್ದಂತಹ ಉತ್ಸಾಹವಿತ್ತು. ಅದೇನು ಕಾಲೇಜಿಗೆ ಬಂದಿದ್ದೀರಿ? ಅವಳ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋಗಿ ಪಕ್ಕದ ಕುರ್ಚಿಯಲ್ಲಿ ಕೂರಿಸುತ್ತಾ ಇಂದಿರಾ ಕೇಳಿದ್ಲು. ತುಂಬ ಖುಷಿಯಾಗಿರುವ ಹಾಗಿದೆ. ಯಾವಾಗಲೂ ಊದ್ಕೊಂಡಿರ್ತಾ ಇದ್ದ ನಿಮ್ಮ ಮುಖ ಕಮಲದ ಹಾಗೆ ಅರಳಿದೆ. ನೋಡಿದ್ರೆ ಏನೋ ಸಮಥಿಂಗ್ ಸ್ಪೆಷಲ್ ಇರಬೇಕು ಅನ್ನಿಸ್ತಾ ಇದೆ. ನಿಮಗೆ ಸ್ವೀಟ್ ಕೊಟ್ಟು ಹೋಗೋದಕ್ಕೆ ಕಾಲೇಜ್ಗೆ ಬಂದೆ. ಪರ್ಸ್ನಲ್ಲಿದ್ದ ಪ್ಯಾಕೆಟ್ ಅನ್ನು ಅವಳ ಕೈಯಲ್ಲಿ ಇಡುತ್ತಾ ಜ್ಯೋತಿ ಹೇಳಿದ್ಲು. ಯಾವಾಗ ಬರ್ತೀರಿ ಹಾಸ್ಟೆಲ್ಗೆ? ತುಂಬ ದಿವಸದಿಂದ ನಾನು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನೀವಿದ್ರೆ ಮನಸ್ಸಿಗೆ ಒಂದು ರೀತಿಯಲ್ಲಿ ಶಾಂತಿ ಸಮಾಧಾನ ಇರುತ್ತೆ ಅಂತ ಚುಂಬಕ ಶಕ್ತಿ ನಿಮಗಿದೆ. ಅದೇ ಆಗ ಒಳಗೆ ಬಂದ ಅರುಣ್ ತನ್ನ ಕುರ್ಚಿಯಲ್ಲಿ ಕುಳಿತಿದ್ದ ಜ್ಯೋತಿಯನ್ನು ಗಮನಿಸಿ ಎದುರು ಸಾಲಿನಲ್ಲಿದ್ದ ಕುರ್ಚಿಯತ್ತ ಹೋದಾಗ, ಇದು ಅವರ ಸೀಟು, ನೀವು ಈ ಕಡೆ ಬನ್ನಿ ಎಂದು ಅವಳಿಗೆ ಇಂದಿರಾ ಹೇಳಿದಾಗ ಅವರು ಅಲ್ಲೇ ಕೂತ್ಕೊಂಡಿರಲಿ ಎನ್ನುತ್ತಾ ಅರುಣ್ ಕಿರುನಗೆ ಬೀರಿದ. ಜ್ಯೋತಿ ಅವಳ ವಿಷಯದಲ್ಲಿ ಹೇಳಿದ ಮಾತು ಅವನಿಗೂ ಕೇಳಿಸಿತು. ಅವಳ ಮಾತುಗಳಲ್ಲಿ ಉತ್ಪ್ರೇಕ್ಷತೆಯೇನೂ ಇಲ್ಲ ಅನಿಸಿತು. ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ವಾ? ಅದೇನು ನನ್ನ ಹುಡ್ಕೊಂಡು ಕಾಲೇಜಿಗೆ ಬಂದಿದ್ದು, ಏನಾದರೂ ಸ್ಪೆಷಲ್ ಇದೆಯಾ? ಇಂದಿರಾ ಕೇಳಿದ್ಲು. ಒಂದು ವಾರ ರಜಾ ಹಾಕಿದ್ದೀನಿ, ನನ್ನನ್ನು ನೋಡೋದಕ್ಕೆ ಪ್ರತಿದಿನ ಒಬ್ಬರು ಬರ್ತಾರೆ ಅಂತ ಹೇಳಿದ್ನಲ್ಲ, ಅವರ ಜೊತೆ ನನ್ನ ಮದುವೆ ಆಯಿತು. ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿದ್ವಿ. ನಿಮ್ಮನ್ನು ನೋಡೋದಕ್ಕೆ ಅಲ್ಲಿಂದ ಸೀದಾ ಇಲ್ಲಿಗೆ ಬರ್ತಾ ಇದ್ದೀನಿ. ಅವರು ಇನ್ನು ಬರೋದೇ ಇಲ್ಲ, ಅವರಿಗೆ ಈಗಾಗಲೇ ಮದುವೆ ಆಗಿದೆ ಅಂತ ಹೇಳ್ತಾ ಇದ್ರಿ. ಹೆಂಡತಿ ಇದ್ದರೂ ಅವರು ನಿಮ್ಮನ್ನು ಈಗ ಮದುವೆ ಆಗಿರೋದು ಕಾನೂನು ಬಾಹಿರ, ಅದು ತಪ್ಪಾಗುತ್ತೆ ಅಲ್ವಾ? ಇಂದಿರಾಳ ಧ್ವನಿಯಲ್ಲಿ ಕುತೂಹಲವಿತ್ತು. ಅವರಿಗೆ ಮದುವೆಯಾಗಿತ್ತು, ಆದರೆ ಸಂಸಾರದಲ್ಲಿ ಹೊಂದಾಣಿಕೆ ಇರಲಿಲ್ಲ, ಅದಕ್ಕೆ ಡಿವೋರ್ಸ್ಗೆ ಕೋರ್ಟ್ಗೆ ಹಾಕಿದ್ದಾರೆ ಅಂತ ನಿಮಗೆ ಹೇಳಿದ್ನಲ್ಲ. ಜಡ್ಜ್ಮೆಂಟ್ ಇತ್ತಂತೆ, ಊರಿಗೆ ಹೋಗಿದ್ದೆ, ಅದಕ್ಕೆ ಸಂಜೆಯ ಹೊತ್ತು ನಿನ್ನನ್ನು ನೋಡೋದಕ್ಕೆ ಬರಲಿಲ್ಲ ಅಂತ ಹೇಳಿದರು. ಡಿವೋರ್ಸ್ ಸಿಕ್ಕಿದ ಮೇಲೆ ನಾವು ಮದುವೆ ಆಗಿದ್ದು, ಅವರು ಬರೋದೇ ಇಲ್ವೇನೋ ಅಂತ ನನಗೆ ಟೆನ್ಷನ್ ಆಗಿತ್ತು. ಪ್ರಪಂಚವೇ ತಲೆಯ ಮೇಲೆ ಬಿದ್ದ ಹಾಗೆ ಸೂಸೈಡ್ ಮಾಡಿಕೊಳ್ಳೋಣ ಅಂದ್ಕೊಂಡಿದ್ದೆ. ಆದರೆ ಈಗ ಎಲ್ಲ ಸುಖಾಂತ್ಯವಾಗಿದೆ. ನಾನೀಗ ತುಂಬ ಖುಷಿಯಾಗಿದ್ದೀನಿ ಇಂದ್ರ. ಆ ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಕೊಂಡು ಕಾಲೇಜ್ಗೆ ಬಂದೆ. ಇಲ್ಲಿಗೆ ಬಂದಿದ್ದಕ್ಕೆ ನಿಮಗೆ ಬೇಜಾರಿಲ್ಲ ತಾನೆ? ಜ್ಯೋತಿ ನಗುತ್ತಾ ಪ್ರಶ್ನಿಸಿದ್ಲು. ಎಂತಹ ಮಾತನಾಡ್ತಿದ್ದೀರಿ ಜ್ಯೋತಿ, ನೀವು ನಗ್ತಾ ಇರೋದನ್ನು ನೋಡಿ ನನಗೆ ತುಂಬ ಸಂತೋಷವಾಗ್ತಾ ಇದೆ, ಇಂದಿರಾ ಅಳಕುತ್ತಾ ಕೇಳಿದ್ಲು. ನಾಳೆ ನಿಮ್ಮ ಸಂಸಾರದಲ್ಲಿ ಯಾವ ಕಾರಣಕ್ಕೂ ಮನಸ್ತಾಪ ಬರಬಾರ್ದು. ನಿಮ್ಮ ಕುಟುಂಬದ ವಿಷಯ ಅಂದರೆ ನಿಮ್ಮ ತಂದೆ ಚಿಕ್ಕಮ್ಮನ ವಿಷಯ ನಿಮ್ಮ ಯಜಮಾನರಿಗೆ ಗೊತ್ತಿದೆ ತಾನೆ? ನಮ್ಮಲ್ಲಿ ಮುಚ್ಚುಮರೆ ಅನ್ನೋದೇ ಇಲ್ಲ. ಅವರಿಗೆ ನಾನು ಎಲ್ಲ ವಿಷಯವನ್ನು ಮೊದಲೇ ಹೇಳಿದ್ದೆ. ಬೇಡದ ವ್ಯಕ್ತಿಯೊಂದಿಗೆ ಸಂಸಾರ ಮಾಡಿದ್ರೆ ಅದು ಜೀವಂತ ನರಕದಲ್ಲಿ ಇದ್ದ ಹಾಗೆ. ಬೇಗ ಅಂತಹ ನರಕದಿಂದ ಹೊರಗೆ ಬರಬೇಕು. ಅದಕ್ಕೆ ಡಿವೋರ್ಸ್ಗಾಗಿ ಕೋರ್ಟ್ಗೆ ಹೋಗಿರುವುದಾಗಿ ಅವರು ಮೊದಲೇ ನನಗೆ ಹೇಳಿದರು. ಮಧ್ಯದಲ್ಲಿ ಸ್ವಲ್ಪ ದಿವಸ ನನ್ನನ್ನು ನೋಡೋದಕ್ಕೆ ಅವರು ಬಂದಿರಲಿಲ್ಲ. ಆಗ ನನಗೆ ತುಂಬ ಆತಂಕವಾಗಿತ್ತು, ಜ್ಯೋತಿ ಹೇಳಿದ್ಲು. ಅವರು ಮನೆ ಹುಡುಕ್ತಾ ಇದ್ದಾರೆ. ಸಿಕ್ಕಿದ ತಕ್ಷಣ ನಾನು ಹಾಸ್ಟೆಲ್ ಬಿಡಬೇಕಾಗತ್ತೆ. ಅದಕ್ಕೆ ನಿಮಗೆ ವಿಷಯ ತಿಳಿಸಿ ಹೋಗೋಣ ಅಂತ ಬಂದೆ. ಜ್ಯೋತಿ ಸಂತೋಷದ ಚಿಲುಮೆಯಂತಾಗಿದ್ಲು. ಸುಖ ಸಂಸಾರದಲ್ಲಿ ಸಾರ್ಥಕ ಭಾವ ಇರುತ್ತದೆ ಎಂದು ಇವಳು ಯೋಚಿಸುತ್ತಿರುವಂತಿದೆ. ಏನೇ ಆದರೂ ಇಂದು ಅವಳು ಸುಖವಾಗಿದ್ದಾಳೆ, ನಾಳೆ ಆಗೋದನ್ನು ಈಗಲೇ ಯಾಕೆ ಚಿಂತಿಸಬೇಕು? ಅಹಿತಕರವಾದ ವಿಷಯ ಪ್ರಸ್ತಾಪಿಸಿ ಇವಳ ಮನಸ್ಸಿಗೆ ಯಾಕೆ ನೋವು ಉಂಟು ಮಾಡಬೇಕು? ನನ್ನ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿತ್ತು, ಈಗ ಹುಷಾರಾಗ್ತಾ ಇದ್ದಾರೆ. ಒಂದೆರಡು ದಿವಸದಲ್ಲಿ ನಾನು ಹಾಸ್ಟೆಲ್ಗೆ ಬರ್ತೀನಿ, ಇಂದಿರಾ ಎದ್ದು ನಿಲ್ಲುತ್ತಾ ಹೇಳಿದ್ಲು. ಅವತ್ತು ನೋಡಿದ್ರೆ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ಗೋಡೆಯ ಕಡೆ ಮುಖ ಮಾಡಿ ಮಲ್ಕೊಂಡಿದ್ದೀರಿ. ಇವತ್ತು ತುಂಬ ಖುಷಿಯಲ್ಲಿದ್ದೀರಿ. ದೇವರು ನಿಮ್ಮನ್ನು ಯಾವಾಗಲೂ ಹೀಗೆ ಇಟ್ಟಿರಲಿ. ನನಗೆ ಈಗ ಕ್ಲಾಸ್ ಇದೆ, ಲೇಟಾಗಿ ಹೋದರೆ ಸ್ಟೂಡೆಂಟ್ ಗಲಾಟೆ ಮಾಡ್ತಾರೆ. ನಾನಿನ್ನು ಹೊರಡ್ತೀನಿ. ಒಂದು ವಿಷಯ ಇಂದಿರಾ, ಎರಡೇ ನಿಮಿಷ ಮಾತು ಮುಗಿಸ್ಬಿಡ್ತೀನಿ. ಹೊರಟವಳು ಕೈ ಹಿಡಿದು ಜ್ಯೋತಿ ಕೇಳಿದ್ಲು. ನಿಮ್ಮ ಫ್ರೆಂಡ್ ಈಗ ಹುಷಾರಾಗಿದ್ದಾರೆ. ಅವರಿಗೆ ಈಗ ನಿಮ್ಮ ಅಗತ್ಯ ಇಲ್ಲದೇ ಇದ್ದರೆ ಇವತ್ತೇ ಹಾಸ್ಟೆಲ್ಗೆ ಬಂದ್ಬಿಡಿ. ಯಾಕಂದರೆ ಒಂದೆರಡು ದಿವಸವಾದರೂ ನಿಮ್ಮ ಜೊತೆಯಲ್ಲಿ ಇರಬಹುದು. ನಾನು ಮನೆಗೆ ಹೋದ್ಮೇಲೆ ನೀವೆಲ್ಲೋ ನಾನೆಲ್ಲೋ, ಖಂಡಿತ ಬರ್ತೀರಾ ತಾನೇ? ನನ್ನ ಫ್ರೆಂಡ್ನ ಕೇಳಿ ಹೇಳ್ತೀನಿ. ಚಿಕ್ಕ ವಯಸ್ಸಿನಿಂದ ನಾವಿಬ್ಬರು ಫ್ರೆಂಡ್ಸ್. ನೀವಾದರೆ ಇತ್ತೀಚೆಗೆ ಪರಿಚಯವಾಗಿದ್ದೀರಿ. ನಾನು ಹಾಸ್ಟೆಲ್ಗೆ ಹೋಗುವ ವಿಷಯ ಗೊತ್ತಾದರೆ ಇನ್ನೊಂದೆರಡು ದಿವಸ ಇಲ್ಲೇ ಇರ್ಬೋದಾಗಿತ್ತು. ನನಗಿನ್ನೂ ಪೂರ್ತಿ ಹುಷಾರಾಗಿಲ್ಲ ಅಂತ ಅವಳು ಬೇಜಾರು ಮಾಡ್ಕೊಳ್ಬಹುದು, ಅರುಣನತ್ತ ನೋಡುತ್ತಾ ಇಂದಿರಾ ಹೇಳಿದ್ಲು. ಆದರೆ ಅವನ ನೋಟ ಪುಸ್ತಕದಲ್ಲಿ ಕೇಂದ್ರೀಕೃತವಾಗಿತ್ತು. ನಡೆದಾಡೋಕೆ ಆಗುತ್ತೆ ಅಂದಮೇಲೆ ಮತ್ತೇನು? ಅವರ ಹಸ್ಬೆಂಡ್ ಇದ್ದಾರಲ್ಲ, ಅವರು ನೋಡ್ಕೊತಾರೆ. ಹೆಂಡತಿಯ ಕಷ್ಟ ಸುಖದಲ್ಲಿ ಅವರು ಸಮಭಾಗಿ ತಾನೆ, ಜ್ಯೋತಿ ಮುಖ ಹಿಂಡುತ್ತಾ ಹೇಳಿದ್ಲು.
ನೋಡ್ಕೊತಾರೆ. ಆದರೆ ಇಂದಿರಾ ಕ್ಷಣ ತಡೆದು ಮಾತು ಹೊರಳಿಸಿದ್ಲು. ಏನೇ ಆದರೂ ಅವಳನ್ನು ಒಂದು ಮಾತು ಕೇಳ್ತೀನಿ, ಅವಳು ಒಪ್ಪಿದ್ರೆ ಇವತ್ತು ಸಂಜೆಯೇ ಹಾಸ್ಟೆಲ್ಗೆ ಬಂದ್ಬಿಡ್ತೀನಿ. ಅವಳೊಂದಿಗೆ ಗೇಟಿನವರೆಗೂ ಹೋದ ಇಂದಿರಾ ನಂತರ ಸರಸರನೆ ಕ್ಲಾಸ್ ರೂಮಿನತ್ತ ಹೆಜ್ಜೆ ಹಾಕುತ್ತಿದ್ದಾಗ ಯಾರೋ ಕರೆದಂತಾಗಿ ತಿರುಗಿ ನೋಡಿದರೆ ಅರುಣ. ಅವಳ ಹಿಂದೆಯೇ ಬರುತ್ತಿದ್ದವನು ಕೇಳಿದ, ನಿಮ್ಮ ಸ್ನೇಹಿತೆಯನ್ನು ಅವರು ಈಗ ಮದುವೆಯಾಗಿದ್ದಾರಲ್ಲ, ಅವರು ಸೂಕ್ತ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ಅಂತ ನಿಮಗೆ ಅನ್ಸೋದಿಲ್ವಾ? ಯಾಕಂದರೆ ಒಂದೇ ಮನೆಯಲ್ಲಿದ್ದರೂ ಅಪರಿಚಿತರ ಹಾಗೆ ವರ್ತಿಸ್ತಾ ಪ್ರತಿ ಕ್ಷಣವೂ ಕೊರಗೋದಕ್ಕಿಂತ ಡಿವೋರ್ಸ್ ತಗೊಂಡು ತಲೆ ತೊಳ್ಕೊಳ್ಳೋದೇ ಜಾಣತನ. ನಿಮ್ಮ ಸ್ನೇಹಿತೆಯ ಗಂಡ ಮಾಡಿರೋದು ನಿಮಗೆ ಒಪ್ಪಿಗೆ ತಾನೆ? ಇವನು ವಿಷಯವನ್ನು ನೇರವಾಗಿಯೇ ಪ್ರಶ್ನಿಸುತ್ತಿದ್ದಾನೆ. ನನ್ನ ಅಭಿಪ್ರಾಯ ವ್ಯಕ್ತಪಡಿಸಿದರೆ ಅದು ಅಶ್ವಿನಿಯ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು, ಅಥವಾ ಇವನು ಮದುವೆಯ ಶೃಂಖಲೆಯಿಂದ ಕಳಚಿಕೊಂಡು ಸ್ವಾತಂತ್ರ್ಯ ಜೀವನ ನಡೆಸಲೂಬಹುದು. ಅವಳಿಗೆ ಇಕ್ಕಟ್ಟಿನ ಪರಿಸ್ಥಿತಿಯಾಯಿತು. ತಕ್ಷಣ ಅಲ್ಲಿಂದ ಜಾರಿಕೊಂಡ್ರೆ ನಿಧಾನವಾಗಿ ಯೋಚಿಸಿ ಉತ್ತರ ಕೊಡಬಹುದು ಅನಿಸಿದಾಗ ಕ್ಲಾಸ್ ರೂಮನತ್ತ ನೋಡುತ್ತಾ ಹೇಳಲು, ಇವತ್ತು ನಾನು ಕಾಲೇಜಿಗೆ ಬಂದಿಲ್ಲ ಅಂದ್ಕೊಂಡು ಸ್ಟೂಡೆಂಟ್ಸ್ ಗಲಾಟೆ ಮಾಡೋಕೆ ಶುರು ಮಾಡಿದ್ರೆ ಪ್ರಿನ್ಸಿಪಲ್ ಕ್ಲಾಸ್ ರೂಮ್ಗೆ ಬರ್ತಾರೆ, ಆಗ ಉತ್ತರ ಕೊಡೋದು ನನಗೆ ಕಷ್ಟವಾಗುತ್ತೆ. ಅದಕ್ಕೆ ಯಾಕೆ ಅವಕಾಶ ಕೊಡಬೇಕು? ಕ್ಲಾಸ್ ಮುಗಿಸಿ ಬರ್ತೀನಿ, ಆಮೇಲೆ ಕುತ್ಕೊಂಡು ನಿಧಾನವಾಗಿ ಮಾತನಾಡೋಣ, ಪ್ಲೀಸ್ ತಪ್ಪು ತಿಳ್ಕೋಬೇಡಿ. ಅವನ ಉತ್ತರಕ್ಕೂ ಕಾಯದೆ ಅವಳು ಕ್ಲಾಸ್ ರೂಮಿನತ್ತ ಧಾವಿಸಿದ್ಲು. ಅಟೆಂಡೆನ್ಸ್ ತೆಗೆದುಕೊಳ್ಳುವಾಗಲೂ ಅವಳ ಮನಸ್ಸು ಅವನಾಡಿದ ಮಾತುಗಳನ್ನೇ ಮೆಲುಕು ಹಾಕುತ್ತಿತ್ತು. ಅರುಣ್ ಕ್ಲಬ್ಗೆ ಹೋಗಿ ಮನೆಗೆ ಬರೋದ್ರೊಳಗೆ ಜ್ಯೋತಿ ಕಾಲೇಜ್ಗೆ ಬಂದಿದ್ದ ವಿಷಯವನ್ನು ಅಶ್ವಿನಿಗೆ ತಿಳಿಸಿ ಹಾಸ್ಟೆಲ್ಗೆ ಹೋಗ್ಬಿಡುವ ಉದ್ದೇಶ ಅವಳದಾಗಿತ್ತು. ಇದೇನಿವತ್ತು ರಿಕ್ಷಾದಲ್ಲಿ ಬಂದಿದ್ದೀರಿ? ತರಕಾರಿಯ ಬ್ಯಾಸ್ಕೆಟ್ ಹಿಡಿದು ಗೇಟಿನ ಹತ್ತಿರ ಬಂದ ಸುಬ್ಬಯ್ಯ ನಗುತ್ತಾ ಕೇಳಿದ್ರು. ಅಮ್ಮಯ್ಯ ಮನೆಯಲ್ಲಿ ಒಬ್ಬರೇ ಇರ್ತಾರೆ ಅನ್ಕೊಂಡು ಬೇಗ ಬಂದ್ರಿ ಅನ್ಸುತ್ತೆ. ವೆಂಕಮ್ಮ ಇಲ್ಲಿಗೆ ಬರೋದು ಗೊತ್ತಿದ್ರೆ ನಾನು ಇನ್ನೂ ನಾಲ್ಕು ದಿವಸ ಅಲ್ಲೇ ಇದ್ದು ನಿಧಾನವಾಗಿ ಬರ್ತಾ ಇದ್ದೆ. ಅಡಿಗೆಯ ಕೆಲಸ ಮಾಡಿಕೊಂಡು ಕೆಲಸಕ್ಕೆ ಹೋಗೋದು ನಿಮಗೆ ತುಂಬ ಕಷ್ಟವಾಗುತ್ತೆ ಅಂದ್ಕೊಂಡು ಮಧ್ಯಾಹ್ನವೇ ನಾನು ಇಲ್ಲಿಗೆ ಬಂದೆ. ನೀವು ತುಂಬ ಒಳ್ಳೆಯವರು ತಾತ, ನೀವು ಬೇಗ ಬಂದಿದ್ದು ಒಳ್ಳೆಯದೇ ಆಯಿತು ನಗುತ್ತಾ ಹೇಳಿದ ಇಂದಿರಾ ವರಾಂಡದಲ್ಲೇ ಕುಳಿತಿದ್ದ ಅಶ್ವಿನಿಯ ಹತ್ರ ಹೋದ್ಲು. ನನ್ನ ರೂಮ್ಮೇಟ್ ಇವತ್ತು ಮದುವೆ ಮಾಡ್ಕೊಂಡಿದ್ದಾಳೆ ಅಶ್ವಿನಿ. ಸ್ವಲ್ಪ ದಿವಸ ಮಾತ್ರ ನಾನು ಹಾಸ್ಟೆಲ್ನಲ್ಲಿರೋದು, ಆದ್ದರಿಂದ ಒಂದೆರಡು ದಿವಸದ ಮಟ್ಟಿಗೆ ಹಾಸ್ಟೆಲ್ಗೆ ಬಂದುಬಿಡು, ಆಮೇಲೆ ನನಗೆ ನಿನ್ನ ಕಂಪ್ನಿ ಸಿಗೋದಿಲ್ಲ ಅಂತ ಕಾಲೇಜ್ಗೆ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ಳು. ಹೇಗಿದ್ರೂ ಸುಬ್ಬಯ್ಯ ಬಂದಿದ್ದಾರೆ, ವೆಂಕಮ್ಮನೂ ಇದ್ದಾರೆ, ಅದು ಅಲ್ಲದೆ ನೀನೀಗ ಹುಷಾರಾಗಿದ್ದೀಯಾ, ಆದ್ದರಿಂದ ನಾನು ಹಾಸ್ಟೆಲ್ಗೆ ಹೋಗ್ಲಾ?
ಇಷ್ಟು ದಿವಸ ನಮ್ಮ ಮನೆಯ ಕಿರಿಕಿರಿ ಸಹಿಸ್ಕೊಂಡು ನನ್ನ ಸೇವೆ ಮಾಡಿಕೊಂಡು ನೀನು ಇಲ್ಲೇ ಇದೆಯಲ್ಲ, ಅದೇ ನನ್ನ ಪುಣ್ಯ. ಅಶ್ವಿನಿಯ ಮಾತುಗಳಲ್ಲಿ ವ್ಯಂಗ್ಯ ಧಾವಿಸಿತು. ಹಾಸ್ಟೆಲ್ಗೆ ಹೋಗೋದಕ್ಕೆ ನಿನಗೆ ಒಂದು ಕಾರಣ ಬೇಕಾಗಿತ್ತು, ಅದಕ್ಕೆ ಹೊರಡುವ ನಿರ್ಧಾರ ಮಾಡಿಕೊಂಡೆ. ಅಪರೂಪಕ್ಕೆ ಇವತ್ತು ರಿಕ್ಷಾದಲ್ಲಿ ಬಂದಿದೀಯಾ, ಧಾರಾಳವಾಗಿ ಹೋಗು, ನಿನ್ನನ್ನು ಖಂಡಿತ ನಾನು ತಡೆಯೋದಿಲ್ಲ. ಇದ್ಯಾಕೆ ಅಶ್ವಿನಿ ಹೀಗೆ ಚೂರಿಯಲ್ಲಿ ಚುಚ್ಚಿದ ಹಾಗೆ ಮಾತನಾಡ್ತಾ ಇದ್ದೀಯಾ? ಅವಳು ಕಾಲೇಜ್ಗೆ ಬಂದಾಗ ಅರುಣ್ ಸ್ಟಾಫ್ ರೂಮ್ನಲ್ಲೇ ಇದ್ರು, ಬೇಕಾದರೆ ಅವರನ್ನೇ ವಿಚಾರಿಸು. ನೀನು ಹೀಗೆ ಬೇಜಾರು ಮಾಡಿಕೊಂಡ್ರೆ ನಾನು ಹೇಗೆ ಹೋಗಲಿ? ಇಂದಿರಾ ಬೇಸರಿಸಿದ್ಲು. ಹೇಗೆ ಹೋಗೋದು ಅಂದರೆ ಸಾಮಾನು ಪ್ಯಾಕ್ ಮಾಡಿಕೊಂಡು ಹಾಸ್ಟೆಲ್ ಇರುವ ಜಾಗ ಹೇಳಿದರೆ ರಿಕ್ಷಾದವನು ಕರ್ಕೊಂಡು ಹೋಗ್ತಾನೆ, ಅಶ್ವಿನಿ ಕಟುವಾಗಿ ಹೇಳಿದ್ಲು. ಅರುಣನನ್ನು ನೋಡಿದ್ರೆ ಮುಖ ಊದಿಸ್ಕೊಂಡು ತಿರುಗಾಡ್ತಾರೆ. ನೆನ್ನೆ ಮನೆಗೆ ಬಂದ ಡ್ಯಾಡಿ ಒಂದು ಮಾತನ್ನು ಆಡದೆ ಮುಖ ತಿರುಗಿಸ್ಕೊಂಡು ಹೋದರು. ಈಗ ನಿನ್ನ ಸರದಿ, ಈಗಲೇ ಹೊರಡು, ಯಾರು ಬೇಡ ಅಂತಾರೆ? ಈ ಮನೆಗೆ ಬಾ ಅಂತ ನಾನು ಕರೆದಿಲ್ಲ, ಹೋಗು ಅಂತಲೂ ಹೇಳೋದಿಲ್ಲ. ರಪ್ಪನೆ ಕೆನ್ನೆಗೆ ಬಾರಿಸಿದಂತಾಗಿ ಇಂದಿರಾ ಚಲಿಸಿ ಹೋದ್ಲು. ಇವಳಿಂದ ಇಂತಹ ಮಾತುಗಳನ್ನು ಕೇಳಿಸ್ಕೊಂಡ ಮೇಲೂ ಇಲ್ಲೇ ಉಳಿಯೋದು ಮರ್ಯಾದೆ ಅಲ್ಲ ಅನಿಸಿದಾಗ ತಕ್ಷಣ ರೂಮಿಗೆ ಹೋಗಿ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡು ಅಶ್ವಿನಿಯ ರೂಮಿಗೆ ರೂಮಿನ ಬಳಿಗೆ ಬಂದಾಗ ಅವಳಿಗೆ ಹೇಳಲೋ ಅಥವಾ ಹಾಗೆ ಹೋಗ್ಬಿಡ್ಲೋ ಎಂದು ಮನಸ್ಸು ಕ್ಷಣ ತೂಗಾಡಿತು. ಆದರೂ ಒಳಗೆ ಹೋದಳು. ನಾನು ಹೊರಡ್ತೀನಿ ಅಶ್ವಿನಿ, ಇಲ್ಲಿಗೆ ಬರ್ತಾ ಒಂದು ಸೂಟ್ಕೇಸ್ ತಗೊಂಡು ಬಂದಿದ್ದೆ, ಈಗ ಅದನ್ನು ಮಾತ್ರ ತಗೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಬೇಕಾದರೆ ಸಾಮಾನುಗಳನ್ನು ಚೆಕ್ ಮಾಡ್ಕೊ. ಗೋಡೆಯ ಕಡೆಗೆ ಮುಖ ಮಾಡಿ ಕುಳಿತಿದ್ದ ಅಶ್ವಿನಿ ಇವಳತ್ತ ತಿರುಗಿಯೂ ನೋಡಲಿಲ್ಲ. ವರಾಂಡಕ್ಕೆ ಬಂದ ಇಂದಿರಾ ಅಡಿಗೆಯ ಮನೆ ಬಾಗಿಲಿಗೆ ಹೋದವಳು ಸುಬ್ಬಯ್ಯನನ್ನು ಉದ್ದೇಶಿಸಿ ಹೇಳಿದ್ಲು, ತಾತ, ನಾನೀಗ ಹಾಸ್ಟೆಲ್ಗೆ ಹೋಗ್ತಾ ಇದ್ದೀನಿ. ನಿಮ್ಮ ಸಾಹೇಬರು ಕೇಳಿದರೆ ಹಾಸ್ಟೆಲ್ಗೆ ಹೋದರು ಅಂತ ಹೇಳಿ. ಅಶ್ವಿನಿ ಇವಳೊಂದಿಗೆ ಆಡಿದ ಮಾತುಗಳು ಅವರಿಗೂ ಕೇಳಿಸಿತು. ಕೈ ತೊಳೆದುಕೊಂಡು ಟವಲ್ನಿಂದ ಕೈ ಒತ್ತುತ್ತಾ ಹೊರಗೆ ಬಂದರು. ನಿಮ್ಮನ್ನು ನೋಡಿದ್ರೆ ನನ್ನ ಮಗಳು ಜ್ಞಾಪಕ ಬರುತ್ತೆ. ಅವಳು ಯಾವಾಗಲೂ ನಿಮ್ಮ ಹಾಗೆ ಮಾತನಾಡ್ತಾಳೆ. ನಾನು ಅವಳ ಮನೆಗೆ ಹೋದರೆ ಯಾವ ಕೆಲಸ ಮಾಡೋದಕ್ಕೆ ನನಗೆ ಬಿಡೋದೇ ಇಲ್ಲ. ನೀವು ಇನ್ನೂ ಸ್ವಲ್ಪ ದಿವಸ ಇಲ್ಲೇ ಇದ್ದಿದ್ರೆ ಚೆನ್ನಾಗಿತ್ತು. ಆದರೆ ನೀವು ಈಗಾಗಲೇ. ಅವರ ಕಣ್ಣಂಚಿನಲ್ಲಿ ತೆಳುವಾಗಿ ನೀರಾಡಿತು. ಅವರ ಮಾತು ಅರ್ಧಕ್ಕೆ ತಡೆಯಿತು. ಅಶ್ವಿನಿಯ ರೂಮಿನತ್ತ ನೋಡಿದವರೇ ಬಾಗಿಲಿನಲ್ಲಿ ನಿಂತಿದ್ದ ಅವಳನ್ನು ಗಮನಿಸಿ ಸೂಟ್ಕೇಸ್ ಹಿಡಿದುಕೊಂಡು ಗೇಟಿನವರೆಗೂ ಇಂದಿರಾಳನ್ನು ಹಿಂಬಾಲಿಸಿದ್ರು. ರಿಕ್ಷಾ ಹೊರಡುವ ಮುನ್ನ ಬರ್ತೀನಿ ತಾತ ಎನ್ನುತ್ತಾ ನಗಲು ಯತ್ನಿಸಿದ ಇಂದಿರಾ ಪರ್ಸ್ನಿಂದ ನೂರು ರೂಪಾಯಿಯ ನೋಟ್ ತೆಗೆದು ಅವರಿಗೆ ಕೊಡಲು ಹೋದಾಗ ಮನೆಯ ಬಾಗಿಲಿನತ್ತ ನೋಡಿದ ಅವರು ಅಶ್ವಿನಿಯನ್ನು ಗಮನಿಸಿ, ಇದೆಲ್ಲ ಬೇಡ ತಾಯಿ, ಚಿಕ್ಕಮ್ಮ ನೋಡಿದ್ರೆ ಬೈತಾರೆ. ನೀವು ಯಾವಾಗಲಾದರೂ ಸಿಗ್ತೀರಲ್ಲ, ಆಗ ಕೊಡುವಿರಂತೆ ಎಂದು ಹೇಳುತ್ತಾ ಎರಡೆಜ್ಜೆ ಹಿಂದೆ ಸರಿದ್ರು. ನೋಟನ್ನು ಪರ್ಸ್ನೊಳಗಿರಿಸಿ ರಿಕ್ಷಾದ ಸೀಟಿಗೆ ಹೊರಗಿ ಕುಳಿತ ಇಂದಿರಾಳ ಮನಸ್ಸು ಭಾರವಾಗಿತ್ತು. ರಾಜರಾಯರು ಹೇಳಿದ್ರು ಎನ್ನುವ ಒಂದೇ ಕಾರಣಕ್ಕಾಗಿ ತಂದೆಯ ಅಭಿಪ್ರಾಯವನ್ನು ತಿಳಿದುಕೊಳ್ಳದೆ ಇಲ್ಲಿಗೆ ಬಂದು ಇವರ ಸಂಸಾರದ ಸಮಸ್ಯೆಯೊಳಗೆ ತಾನು ಸಿಲುಕಿ ಹೈರಾಣಾಗುವಂತಾಯ್ತಲ್ಲ ಎಂದು ಬೇಸರವಾಯಿತು. ತುಂಬ thanks Indira, ನಾನು ಕರೆದ ತಕ್ಷಣ ಹಾಸ್ಟೆಲ್ಗೆ ಬಂದಿದ್ದೀರಿ. ಅವಳ ಕೈಯಲ್ಲಿದ್ದ ಸೂಟ್ಕೇಸ್ ತೆಗೆದುಕೊಳ್ಳುತ್ತಾ ಜ್ಯೋತಿ ಕೇಳಿದ್ಲು. ತುಂಬ ಡಲ್ಲಾಗಿದ್ದೀರಿ, ಯಾಕೆ ಹುಷಾರಿಲ್ವಾ? ಅಥವಾ ನೀವು ಸಡನ್ನಾಗಿ ಅಲ್ಲಿಂದ ಹೊರಟು ಬಂದಿದ್ದಕ್ಕೆ ನಿಮ್ಮ ಫ್ರೆಂಡ್ಗೆ ಕೋಪ ಬಂದು ಅವರು ಏನಾದರೂ ಹೇಳಿದ್ರಾ? ಈಗ ಅವಳು ಹುಷಾರಾಗಿದ್ದಾಳೆ, ವಾಕರ್ ಹಿಡ್ಕೊಂಡು ಮನೆಯೊಳಗೆ ನಡೆದಾಡ್ತಾಳೆ. ಎಷ್ಟೇ ಸ್ನೇಹ ಇದ್ರೂ ಬೇರೆಯವರ ಮನೆಯಲ್ಲಿ ಹೆಚ್ಚು ದಿವಸ ಇರಬಾರ್ದು. ನೀವು ಬಂದು ಕರೆದಿದ್ದು ಒಂದು ರೀತಿಯಲ್ಲಿ ನನಗೆ ಅನುಕೂಲವಾಯಿತು ಇಂದಿರಾ ಹೇಳಿದ್ಲು. ನಿಮ್ಮ ಮಾತಿನಲ್ಲಿ ನನಗೆ ನಂಬಿಕೆ ಬರ್ತಾ ಇಲ್ಲ. ಯಾಕಂದರೆ ಏನೇ ಸಮಸ್ಯೆ ಬಂದರೂ ಎದುರಿಸುವ ಧೈರ್ಯ ನಿಮಗಿದೆ. ಹೀಗಿರುವಾಗ ಇಷ್ಟೊಂದು ಸಪ್ಪಗಿದ್ದೀರಿ ಅಂದರೆ ಹೋಗಲಿ ಬಿಡಿ. ಜ್ಯೋತಿ ಅವಳ ಬೆನ್ನು ಸವರುತ್ತಾ ಹೇಳಿದ್ಲು. ನಿಮಗೆ ಇದು ಬ್ಯಾಡ್ ನ್ಯೂಸ್, ಆದರೆ ನನಗೆ ಗುಡ್ ನ್ಯೂಸ್. ನಮಗೆ ಬಾಡಿಗೆಗೆ ಮನೆ ಸಿಕ್ಕಿದೆಯಂತೆ. ಒಂದೆರಡು ದಿವಸದಲ್ಲಿ ಖಾಲಿಯಾಗುತ್ತೆ. ಒಂದನೇ ತಾರೀಕು ಶಿಫ್ಟ್ ಮಾಡಿ ಅಂತ ಹೇಳಿದಾರಂತೆ. ಇನ್ನೊಂದು ವಾರ ಮಾತ್ರ ನಾವಿಬ್ಬರೂ ಜಾಲಿಯಾಗಿರಬಹುದು. ಅಂದಹಾಗೆ ನಿಮಗೆ ಹೇಳೋದೇ ಮರ್ತೆ, ನಿಮಗೆ ಒಂದು ಲೆಟರ್ ಬಂದಿದೆ, ಟೇಬಲ್ ಮೇಲೆ ಇಟ್ಟಿದ್ದೀನಿ. ತಂದೆಯ ಪತ್ರ ಇರಬಹುದು ಎಂದ್ಕೊಂಡು ಕವರ್ನ ಹಂಚನ್ನು ಅರಿದು ಓದಲು ಆರಂಭಿಸಿದ್ಲು. ಒಂದೆರಡು ದಿವಸ ಊರಿಗೆ ಬಂದು ಹೋಗುವಂತೆ ಸೂಚಿಸಿ ವೆಂಕಟೇಶಯ್ಯ ಪತ್ರ ಬರೆದಿದ್ರು. ಆದರೆ ಕಾರಣ ತಿಳಿಸಿರಲಿಲ್ಲ. ಇದ್ದಕ್ಕಿದ್ದಂತೆ ಹೀಗೇಕೆ ಪತ್ರ ಬರೆದಿದ್ದಾರೆ? ಅಂತಹ ಮುಖ್ಯವಾದ ಕೆಲಸ ಊರಿನಲ್ಲಿ ನನಗೇನಿದೆ? ಅಥವಾ ಈ ಹಿಂದೆ ಆದಂತೆ ತಂದೆಗೆ ಕಾಯಿಲೆ ಆಗಿರಬಹುದೇ? ಮನೆಯಲ್ಲಿ ಅವರನ್ನು ನೋಡಿಕೊಳ್ಳಲು ಯಾರೂ ಇಲ್ಲ ಎನ್ನುವ ಕಾರಣಕ್ಕೆ ನನಗೆ ಪತ್ರ ಬರೆದಿದ್ದಾರೆ ಅನಿಸಿದಾಗ ಆತಂಕದಲ್ಲಿ ಚಡಪಡಿಸುವಂತಾಯಿತು. ಮಾರನೆಯ ದಿನ ಕಾಲೇಜಿಗೆ ಹೋದಾಗ ಇವಳ ಹಾದಿಯನ್ನೇ ನೋಡುತ್ತಾ ಅರುಣ್ ಸ್ಟಾಫ್ ರೂಮ್ನಲ್ಲೇ ಕುಳಿತಿದ್ದ. ಇವಳನ್ನು ನೋಡಿದ ತಕ್ಷಣ ಕುತೂಹಲದಲ್ಲಿ ಕೇಳಿದ. ನೀವು ಜೊತೆಯಲ್ಲಿ ಇಲ್ಲದೆ ಇರುವ ಹೊತ್ತಿಗೆ ನಿನ್ನೆ ರಾತ್ರಿ ನನಗೆ ಊಟವೇ ರುಚಿಸಲಿಲ್ಲ. ಅದೇನು ದಿಢೀರ್ ಹಾಸ್ಟೆಲ್ಗೆ ಶಿಫ್ಟ್ ಆಗಿದ್ದು? Any problem? Ashwini ಏನಾದರೂ ಹೇಳಿದ್ಲಾ? ನಿನ್ನೆ ನನ್ನ ಫ್ರೆಂಡ್ ಇಲ್ಲಿಗೆ ಬಂದಿದ್ರಲ್ಲ, ಅವರು ಇನ್ನೊಂದು ವಾರ ಮಾತ್ರ ಹಾಸ್ಟೆಲ್ನಲ್ಲಿ ಇರ್ತಾರಂತೆ. ಅವರಿಗೆ ಬಾಡಿಗೆ ಮನೆ ಸಿಕ್ಕಿದೆಯಂತೆ ಇಂದಿರಾ ಹೇಳಿದ್ಲು. ಹಾಸ್ಟೆಲ್ಗೆ ಬರೋಕ್ಕೆ ಒತ್ತಾಯ ಮಾಡಿದ್ರು. ನಿನ್ನೆ ಅವರು ಹೇಳಿದ್ನನ್ನು ನೀವು ಕೇಳಿಸ್ಕೊಂಡಿರ್ಬೇಕಲ್ಲ. ಮತ್ತೆ ಮನೆಗೆ ಬರ್ತೀರೋ ಅಥವಾ ಹಾಸ್ಟೆಲ್ನಲ್ಲೇ ಇದ್ದು ಬಿಡ್ತೀರೋ? ಯಾಕಂದರೆ ನೀವು ಅಲ್ಲಿ ಇಲ್ಲದೆ ಇದ್ದರೆ ಅದು ನನ್ನ ಪಾಲಿಗೆ ಮನೆ ಅನ್ಸ್ಕೊಳ್ಳೋದಿಲ್ಲ, ಸಾಕ್ಷಾತ್ ನರಕ. ಅವನ ಇಂತಹ ಮಾತಿನ ಧಾಟಿ ಅವಳಿಗೆ ಹೊಸದೇನೂ ಅಲ್ಲ. ಆದರೆ ಅವನ ಅರ್ಥಹೀನ ಮಾತುಗಳನ್ನು ಕೇಳಿ ಅವಳಿಗೆ ನಗು ಬಂತು.
ನಾನು ಆ ಮನೆಗೆ ಗೆಸ್ಟ್. ಅಶ್ವಿನಿಯನ್ನು ನೋಡ್ಕೊಳ್ಳೋದಕ್ಕೆ ಕೆಲವು ದಿವಸದವರೆಗೆ ಮಾತ್ರ ಅಲ್ಲಿಗೆ ಬಂದಿದ್ದೆ ಅಷ್ಟೆ. ಈಗ ಅವಳಿಗೆ ನನ್ನ ಸಹಾಯದ ಅಗತ್ಯವಿಲ್ಲ. ಅಷ್ಟಕ್ಕೂ ಅಲ್ಲಿಗೆ ಬಂದು ನಾನೇನು ಮಾಡಲಿ? ನೀವು ಏಕಾಏಕಿ ಮನೆ ಬಿಟ್ಟು ಹೋಗಿರೋದಕ್ಕೆ ಬೇರೆ ಏನೋ ಕಾರಣ ಇರಬೇಕು. ಸುಬ್ಬಯ್ಯನನ್ನು ಕೇಳಿದ್ರೆ ಮನುಷ್ಯ ಏನನ್ನು ಹೇಳ್ತಾ ಇಲ್ಲ. ಇನ್ಯಾರನ್ನ ಅಲ್ಲಿ ಮಾತನಾಡಿಸ್ಲಿ? ಆ ಹೆಂಗಸು, ಅದೇ ನಿಮ್ಮ ಸ್ನೇಹಿತೆಯ ಜೊತೆ ನಾನು ಮಾತನಾಡೋದನ್ನೇ ಬಿಟ್ಟು ಎಷ್ಟು ದಿವಸ ಆಯಿತು. ಅದಕ್ಕೆ ನಿಮಗೆ ಹೇಳಿದ್ದು, ಅದು ನನ್ನ ಪಾಲಿಗೆ ಮನೆಯಾಗಿ ಉಳಿದಿಲ್ಲ ಅಂತ. ಅವನ ಮಾತುಗಳಲ್ಲಿ ಬೇಸರ ಅಣುಕಿತು. ನಿಮಗೆ ಅಡ್ವೈಸ್ ಮಾಡುವಷ್ಟು ನಾನು ದೊಡ್ಡವಳಲ್ಲ. ಇಂದಿರಾ ಕುರ್ಚಿಯ ಮೇಲಿದ್ದ ಅವನ ಕೈ ಮೇಲೆ ಕೈ ಇರಿಸಿ ಸಾಂತ್ವನ ನೀಡುವಂತೆ ಹೇಳಿದ್ಲು. ಸಮಾಜದ ದೃಷ್ಟಿಯಲ್ಲಿ ಈಗ ನೀವಿಬ್ಬರು ದಂಪತಿಗಳು. ಹೀಗಿರುವಾಗ ಒಬ್ಬರ ಮುಖ ಕಂಡ್ರೆ ಇನ್ನೊಬ್ಬರಿಗೆ ಆಗೋದಿಲ್ಲ. ಅವಳೊಂದಿಗೆ ನಾನು ಮಾತನ್ನೇ ಆಡೋದಿಲ್ಲ ಅಂದರೆ ಏನರ್ಥ? ಇಂತಹ ಜೀವನ ಮನಸ್ಸಿಗೆ ನೆಮ್ಮದಿ ಕೊಡುತ್ತಾ? ಹೇಗೋ ಅನುಸರಿಸ್ಕೊಂಡು ಹೋಗಬೇಕು. ಈಗ ಆಗಿರೋದನ್ನು ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಿರುವಾಗ ಇನ್ನೊಬ್ಬರಿಗೆ ಅಡ್ವೈಸ್ ಮಾಡೋದು ಸುಲಭ. ಅವನು ತನ್ನ ಕೈಯನ್ನು ಕುರ್ಚಿಯ ಮೇಲಿಂದ ತೆಗೆದು ಟೇಬಲ್ ಮೇಲಿಡುತ್ತಾ ಅವಳ ಮಾತುಗಳನ್ನು ಅರ್ಧದಲ್ಲೇ ತಡೆದು ಹೇಳಿದ. ಆಯಿತು, ನೀವು ಸರಿಯಾಗೇ ಹೇಳ್ತಾ ಇದ್ದೀರಿ ಅಂದ್ಕೊಂಡ್ರು ಇದೇ ಪರಿಸ್ಥಿತಿ ನಿಮಗೆ ಬಂದಿದ್ರೆ, ಅಂದರೆ ನಿಮ್ಮ ಗಂಡ ಬೇರೆ ಹೆಂಗಸಿನ ಜೊತೆ ಸಂಪರ್ಕ ಇಟ್ಕೊಂಡು ಮದುವೆಗೆ ಮೊದಲೇ ಅವಳು ಪ್ರೆಗ್ನೆಂಟ್ ಆಗಿದ್ದಾರೆ, ಆಗ ನೀವು ಏನು ಮಾಡ್ತಾ ಇದ್ರಿ? ಅವನ ಜೊತೆಯಲ್ಲಿ ಸಂಸಾರ ಮಾಡ್ತಾ ಇದ್ರಾ? ಅದು ಬೇಡ, ನಿಮ್ಮ ತಾಯಿ ಅಥವಾ ಅಶ್ವಿನಿಯ ತಾಯಿ ಈ ರೀತಿ ಮಾಡಿದ್ರೆ ಅವರ ಗಂಡಂದರು ಏನು ಮಾಡ್ತಾ ಇದ್ರು ಗೊತ್ತಾ? ಜಾಡಿಸಿ ಎದೆಗೆ ಒದ್ದಂತಾಗಿ ಇಂದಿರಾ ಗರಬಡಿದವಳಂತೆ ಸುಮ್ಮನೆ ಕುಳಿತುಬಿಟ್ಲು. ಅವನ ಮಾತಿನಲ್ಲೂ ಅರ್ಥವಿದೆ ಅನಿಸಿತು. ಇದೇ ಯೋಚನೆಯಲ್ಲಿ ಅದೆಷ್ಟೋ ರಾತ್ರಿಗಳನ್ನು ನಿದ್ದೆ ಇಲ್ಲದೆ ಕಳೆದಿದ್ದಾನೋ ಅನಿಸಿದಾಗ ಅವನ ವಿಷಯದಲ್ಲಿ ಕನಿಕರವಾಯಿತು. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಅರುಣ್ ಹೇಳಿದ. ಸದ್ಯದಲ್ಲೇ ಪ್ರಭಾಕರ ಇಲ್ಲಿಗೆ ಬರ್ತಾನಂತೆ. ಅವನಿಂದಲೇ ನನಗೆ ಈ ಹೆಂಗಸು ಗಂಟು ಬಿದ್ದಿದ್ದು. ಅವನಿಗೆ ಹೇಳಿ ಫ್ಯಾಮಿಲಿ ಕೋರ್ಟ್ನಲ್ಲಿ ಡಿವೋರ್ಸ್ಗೆ ಅರ್ಜಿ ಹಾಕ್ತೀನಿ. ಯಾಕಂದರೆ ಈಗಿನ ನನ್ನ ಜೀವನ ಇದೆಯಲ್ಲ, ಅದು ನನ್ನ ಪಾಲಿಗೆ ನರಕ. ನುಂಗುವ ಹಾಗಿಲ್ಲ, ಉಗುಳುವ ಹಾಗೂ ಇಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಇವತ್ತಿನವರೆಗೂ ಒಂದೇ ಒಂದು ದಿನ ಅವಳು ನನ್ನ ಜೊತೆ ನಗ್ತಾ ಮಾತನಾಡಿಲ್ಲ. ನಾನು ಬೇಕು ಬೇಡಗಳನ್ನು ವಿಚಾರಿಸಿಲ್ಲ. ಹಾಗೆ ನೋಡೋದಾದರೆ ನಿಮಗೂ ನನಗೂ ಯಾವ ಸಂಬಂಧವೂ ಇಲ್ಲ. ಆದರೂ ನಾನು ಮನೆಗೆ ಬರಲಿ, ಒಟ್ಟಿಗೆ ಊಟ ಮಾಡೋಣ ಅಂದ್ಕೊಂಡು ನೀವು ಕಾಯ್ತಾ ಇದ್ರಿ. ಆದರೆ ಅವಳು ಒಂದೇ ಒಂದು ದಿನ ನಿಮ್ಮದು ಊಟ ಆಯ್ತಾ ಅಥವಾ ಉಪವಾಸ ಇದ್ದೀರಾ ಅನ್ನೋದನ್ನು ವಿಚಾರಿಸಿಲ್ಲ. ಇದಕ್ಕೆ ನೀವೇನು ಹೇಳ್ತೀರಾ? ಅವನ ಮಾತಿನಲ್ಲಿ ಅಡಗಿರುವ ನೋವು ಅವಳಿಗೆ ಅರ್ಥವಾಯಿತು. ಅವನು ಈಗ ತೆಗೆದುಕೊಳ್ಳುತ್ತಿರುವ ನಿರ್ಧಾರವು ಸರಿಯಾಗಿ ಇದೆ. ಆದರೆ ಅವನ ವೈಯಕ್ತಿಕ ಸಮಸ್ಯೆಗೆ ಇವಳು ಪರಿಹಾರ ಸೂಚಿಸಲು ಸಾಧ್ಯವೇ ಇಲ್ಲ.
ಈ ವಿಷಯ ನಿಧಾನವಾಗಿ ಮಾತನಾಡೋಣ. ಆಫೀಸ್ನಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ. ನಮ್ಮ ತಂದೆ ಊರಿಗೆ ಬರೋದಕ್ಕೆ ಹೇಳಿದ್ದಾರೆ. ಆದ್ದರಿಂದ ಲೀವ್ ಲೆಟರ್ ಕೊಟ್ಟು ಬರ್ತೀನಿ. ಅದು ಅಲ್ಲದೆ ಬ್ಯಾಂಕಿಗೆ ಹೋಗಿ ಸ್ವಲ್ಪ ಹಣ ಡ್ರಾ ಮಾಡಬೇಕು, ಅವಳು ಹೇಳಿದ್ಲು. ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗಿ. ಜೀವನದಲ್ಲಿ ನಾನು ಹೆಚ್ಚಿಗೆ ಏನನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನನಗೆ ಬೇಕಾಗಿರೋದು ಒಂದು ಮುಷ್ಟಿಯಷ್ಟು ಪ್ರೀತಿ, ವಿಶ್ವಾಸ ಅಷ್ಟೇ. ಚಿಕ್ಕ ವಯಸ್ಸಿನಿಂದಲೂ ಅದು ನನಗೆ ಮರೀಚಿಕೆಯಾಗಿದೆ. ಯಾರಾದರೂ ಸಹೃದಯಿ ನನ್ನ ಬಾಳ ಸಂಗಾತಿಯಾಗಿ ಬಂದರೆ ನನಗೆ ಸ್ವಲ್ಪವಾದರೂ ಶಾಂತಿ, ನೆಮ್ಮದಿ ಸಿಗ್ಬೋದು. ಅಶ್ವಿನಿಯಿಂದ ಬಿಡುಗಡೆ ತೆಗೆದುಕೊಳ್ಳೋದೇ ಅದು ಸಾಧ್ಯವೇ ಇಲ್ಲ. ಆದ್ದರಿಂದ ಅವಳಿಂದ ಡಿವೋರ್ಸ್ ತೆಗೆದುಕೊಳ್ಳೋದಕ್ಕೆ ನಾನು ಮಾಡಿರುವ ನಿರ್ಧಾರ ಸರಿಯಾಗಿದೆಯಾ? ನೀವು ಇದಕ್ಕೆ ಸಮ್ಮತಿ ಸೂಚಿಸಿದ್ರೆ ನಾನು ಮುಂದುವರಿತೀನಿ. ಅಶ್ವಿನಿ ಅನ್ನುವ ಪೀಡೆಯನ್ನು ನನಗೆ ಗಂಟು ಹಾಕಿದವನೇ ಪ್ರಭಾಕರ. ಅವನಿಗೆ ಈ ಎಲ್ಲ ವಿಷಯ ತಿಳಿಸಿ ಆಮೇಲೆ ಡಿವೋರ್ಸ್ಗೆ ಕೋರ್ಟ್ಗೆ ಹಾಕ್ತೀನಿ. ನೀವು ಇವತ್ತು ಯಾಕೋ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಿ. ನಿಮ್ಮ ಭವಿಷ್ಯ ನಿಮ್ಮ ನಿರ್ಧಾರವನ್ನು ಅವಲಂಬಿಸಿದೆ. ಹೀಗಿರುವಾಗ ನೀವು ಈ ದಾರಿಯಲ್ಲೇ ಹೋಗಿ ಅಂತ ಹೇಳೋದಕ್ಕೆ ನಾನು ಯಾರು? ನನಗೆ ಯಾವ ಅಧಿಕಾರ ಇದೆ? ಅವಳು ನಗಲು ಯತ್ನಿಸಿದ್ಲು. ನನ್ನ ಮಾತು ಕೇಳಿ ನೀವು ಬೇಜಾರು ಮಾಡ್ಕೊಳ್ಬಾರ್ದು. ಇವನದು ಹುಚ್ಚು ನಿರ್ಧಾರ, ಆಕಾಶಕ್ಕೆ ಏಣಿ ಹಾಕೋದಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ ಅನ್ಕೋಬಹುದು. ನನ್ನ ಮನಸ್ಸಿನಲ್ಲಿ ಇರೋದನ್ನು ನೇರವಾಗಿ ಹೇಳ್ತಾ ಇದ್ದೀನಿ. ನಿಮ್ಮಂಥ ಹುಡುಗಿ ಸಿಕ್ಕಿದ್ರೆ ಮದುವೆಯಾಗೋಣ, ಇಲ್ಲಾಂದರೆ ಹೀಗೆ ಇದ್ದುಬಿಡೋಣ ಅಂದ್ಕೊಂಡಿದ್ದೀನಿ. ಅವಳ ತಲೆ ಗಾಢವಾಗಿ ನೋಡುತ್ತಾ ಅವನು ಹೇಳಿದ. ಅಕಸ್ಮಾತ್ ನನ್ನನ್ನು ಮದುವೆಯಾಗೋದಕ್ಕೆ ನೀವು ಒಪ್ಪಿಗೆ ಕೊಟ್ಟರೆ ನನಗೆ ಸ್ವರ್ಗಕ್ಕೆ ಮೂರೇ ಗೇಣು. ಆಗ ನನ್ನಂಥ ಭಾಗ್ಯಶಾಲಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಅನ್ಕೊಂತೀನಿ. ಇದರಲ್ಲಿ ಮುಚ್ಚುಮರೆ ಬೇಡ. ನಿಜ ಹೇಳಿ, ನನ್ನನ್ನು ನೀವು ಮದುವೆ ಆಗ್ತೀರಾ? ತನ್ನ ಮಾತು ಕೇಳಿ ಅವಳು ಸಿಡಿಮಿಡಿಗೊಳ್ಳಬಹುದು ಅಥವಾ ನಾಚಿಕೆಯಿಂದ ತಲೆ ತಗ್ಗಿಸಬಹುದು ಎನ್ನುವ ಅವನ ಯೋಚನೆ ಹುಸಿಯಾಯಿತು. ಅವಳ ಮುಖದಲ್ಲಿ ಇದ್ದಕ್ಕಿದ್ದಂತೆ ನಗೆ ಚಿಮ್ಮಿತು. ಇಲ್ಲಿ ನನ್ನ ನಿರ್ಧಾರದ ಪ್ರಶ್ನೆ ಬರೋದೇ ಇಲ್ಲ. ನಮ್ಮ ತಂದೆ ಎಂ ಎ ಮಾಡು ಅಂದರು, ಕೆಲಸಕ್ಕೆ ಸೇರೋದಕ್ಕೆ ಒಪ್ಪಿಗೆ ಕೊಟ್ಟರು. ಅವರು ಹೇಳಿದ ಹಾಗೆ ನಾನು ಮಾಡಿದೆ. ಈಗ ಅವರು ಯಾರನ್ನ ಹೇಳ್ತಾರೋ ಅವರನ್ನು ನಾನು ಖಂಡಿತ ಮದುವೆ ಆಗ್ತೀನಿ. ನೀನು ಮದುವೆ ಆಗೋದು ಬೇಡ, ಜೀವನ ಪರ್ಯಂತ ಹೀಗೆ ಇದ್ಬಿಡು ಅಂತ ಅವರು ಹೇಳಿದ್ರೂ ನನಗೆ ಬೇಜಾರಿಲ್ಲ. ಅವರು ಹೇಳಿದ ಹಾಗೆ ಮಾಡ್ತೀನಿ. ಯಾಕಂದರೆ ನನ್ನ ಜೀವನವನ್ನು ಹೀಗೆ ರೂಪಿಸಬೇಕು ಅನ್ನೋದು ನಮ್ಮ ತಂದೆಯ ನಿರ್ಧಾರಕ್ಕೆ ಬಿಟ್ಟಿದ್ದು. ಅವಳ ಮಾತಿನ ದಾಟಿಗೆ ಅವನು ಅವಕ್ಕಾದ. ಅಶ್ವಿನಿಯೊಂದಿಗೆ ಇವಳನ್ನು ಹೋಲಿಸಲು ಸಾಧ್ಯವೇ ಇಲ್ಲ ಅನಿಸಿತು. ಅವಳ ಸ್ವಇಚ್ಛಾರದ ವರ್ತನೆಗೂ ಇವಳ ಯೋಚನಾ ದಾಟಿಗೂ ವ್ಯತ್ಯಾಸವಿದೆ ಅನಿಸಿತು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅರುಣ್. ನೀವು ಜೀವನದಲ್ಲಿ ತುಂಬ ನೊಂದಿದ್ದೀರಿ. ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ನಿಮ್ಮ ಮನಸ್ಸಿಗೆ ಬೇಜಾರಾಗುವ ಹಾಗೆ ಮಾಡಬಾರ್ದು ಅಂತ ಇರುವ ವಿಷಯವನ್ನು ನೇರವಾಗಿ ಹೇಳ್ತೀನಿ. ನೀವು ಒಂದು ಕೆಲಸ ಮಾಡಿ. ನಿಮಗೆ ಯಾರು ಕ್ಲೋಸ್ ಆಗಿದ್ದಾರೋ, ನಿಮ್ಮ ಭಾವನೆಗಳನ್ನು ಯಾರು ಗೌರವಿಸುತ್ತಾರೋ ಅವರೊಂದಿಗೆ ನಿಮ್ಮ ಸಮಸ್ಯೆ ಹೇಳಿಕೊಂಡು ಒಂದು ನಿರ್ಧಾರಕ್ಕೆ ಬನ್ನಿ. ಆದರೆ ಒಂದು ಚಿಕ್ಕ ಸಲಹೆ, ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರ ತಗೊಳ್ಬೇಡಿ ಎಂದು ಹೇಳಿ ಅವನ ಪ್ರತಿಕ್ರಿಯೆಗೂ ಕಾಯದೆ ಅವಳು ಸರಸರನೆ ಆಫೀಸ್ನತ್ತ ಹೆಜ್ಜೆ ಹಾಕಿದ್ಲು. ಭಾನುವಾರವಾದ್ದರಿಂದ ವೆಂಕಟೇಶಯ್ಯ ಮನೆಯಲ್ಲೇ ಇದ್ರು. ಯಾತ್ರೆಗೆ ಹೊರಡುವ ಸಿದ್ಧತೆ ಮಾಡಿಕೊಂಡಿದ್ದ ದೀಕ್ಷಿತರು ಮನೆಗೆ ಬಂದಿದ್ರು. ಇಂದಿರಾಗೆ ಊರಿಗೆ ಬರಲು ತಿಳಿಸಿ ಪತ್ರ ಬರೆದಿದ್ದರಿಂದ ಅಡಿಗೆ ಮನೆಗೆ ಹೋಗಿ ಸಾಮಾನಿನ ಮುಚ್ಚಳಗಳನ್ನು ತೆಗೆದು ನೋಡಿ ಅಂಗಡಿಗೆ ಹೊರಟಾಗ ದಿನಪತ್ರಿಕೆ ಓದುತ್ತಿದ್ದ ದೀಕ್ಷಿತರು ಕುತೂಹಲದಲ್ಲಿ ಕೇಳಿದರು, ಇವತ್ತು ರಜಾ ಅಲ್ವಾ, ಎಲ್ಲಿಗೋ ಹೊರಟ ಹಾಗಿದೆ? ಅಕ್ಕಿ ಬೇಳೆ ಎಲ್ಲ ಮುಗೀತಾ ಬಂದಿದೆ. ಇಂದಿರಾ ಬರ್ತಾ ಇದ್ದಾಳೆ. ಖಾಲಿಯಾಗಿರುವ ಸಾಮಾನುಗಳನ್ನು ನೋಡಿದ್ರೆ ನಾನು ಅಡಿಗೆಯನ್ನೇ ಮಾಡ್ಕೊಳ್ತಾ ಇಲ್ಲ ಅಂತ ಗಲಾಟೆ ಮಾಡ್ತಾಳೆ. ಅದಕ್ಕೆ ಅಂಗಡಿಗೆ ಹೋಗ್ತಾ ಇದ್ದೀನಿ. ಮನೆಯಲ್ಲೇ ಒಬ್ಬರೇ ಕೂತ್ಕೊಂಡು ಏನು ಮಾಡ್ತೀರಿ? ನೀವು ಬನ್ನಿ, ಒಟ್ಟಿಗೆ ಹೋಗಿ ಬರೋಣ ವೆಂಕಟೇಶಯ್ಯ ಹೇಳಿದ್ರು. ಶರ್ಟ್ ಹಾಕೊಂಡು ಗೇಟಿನವರೆಗೂ ಬಂದ ದೀಕ್ಷಿತರು ಸುತ್ತಲೂ ಕಣ್ಣು ಹಾಯಿಸಿದ್ರು. ನೀರಿಲ್ಲದೆ ಗಿಡಗಳು ಒಣಗುತ್ತಿರೋದನ್ನು ಗಮನಿಸಿದಾಗ ಮನಸ್ಸು ಚುರುಕ್ ಎಂದಾಗ ಹೇಳಿದ್ರು, ನೀವು ಹೋಗಿ ಬನ್ನಿ, ಅಷ್ಟೊತ್ತಿಗೆ ಗಿಡಗಳಿಗೆ ಪಾತಿ ಮಾಡಿ ಸ್ವಲ್ಪ ನೀರು ಹಾಕ್ತೀನಿ. ಗಿಡಗಳೆಲ್ಲ ಬಾಡ್ತಾ ಇವೆ. ಎಷ್ಟಾದರೂ ನೀವು ರೈತರು, ಮಣ್ಣಿನ ಮಗ. ಗಿಡಗಳು ಒಣಗಿರೋದನ್ನು ನೋಡಿ ನಿಮಗೆ ಬೇಜಾರಾಗಿರ್ಬೋದು. ನೀವೇನು ಯೋಚನೆ ಮಾಡಬೇಡಿ. ಇವತ್ತು ರಜಾ ಇದೆಯಲ್ಲ, ಅಂಗಡಿಯಿಂದ ಬಂದ ಮೇಲೆ ಗಿಡಗಳಿಗೆ ನಾನೇ ನೀರು ಹಾಕ್ತೀನಿ ವೆಂಕಟೇಶಯ್ಯ ಒತ್ತಾಯಿಸಿದರೂ ದೀಕ್ಷಿತರು ಅವರೊಂದಿಗೆ ಹೋಗಲಿಲ್ಲ. ಸೀದಾ ಮನೆಯೊಳಗೆ ಬಂದು ಶರ್ಟನ್ನು ಬಿಚ್ಚಿ ಕುರ್ಚಿಯ ಮೇಲೆ ಹಾಕಿ ಹಿತ್ತಲಿಗೆ ಹೋಗಿ ಗುದ್ದಲಿ ಬಕೆಟ್ ತೆಗೆದುಕೊಂಡು ಹೊರಗೆ ಬಂದರು. ಮಾತನಾಡುತ್ತಾ ಗೇಟ್ ಹಾಕೋದನ್ನು ಮರೆತು ವೆಂಕಟೇಶಯ್ಯ ಹಾಗೆ ಹೋಗಿರೋದನ್ನು ಅವರು ಗಮನಿಸಲಿಲ್ಲ. ಗಿಡಗಳಿಗೆ ಪಾತಿ ಮಾಡುತ್ತಿದ್ರೂ ಅವರ ಮನಸ್ಸೆಲ್ಲ ಗಂಡು ಮಕ್ಕಳು ಸುತ್ತಲೇ ಗಿರಕಿ ಹೊಡೆಯುತ್ತಿತ್ತು. ಇಬ್ಬರು ಮಕ್ಕಳನ್ನು ಡಿಗ್ರಿಯವರೆಗೂ ಓದಿಸಿದ್ರೂ ಮೋಟಾರ್ ಬೈಕ್ ಬೇಕೆಂದು ಹಿರಿಯ ಮಗ ಒತ್ತಡ ಹೇರಲು ಆರಂಭಿಸಿದಾಗ ತೆಗೆಸಿಕೊಟ್ಟಿದ್ರು. ಇನ್ನೊಬ್ಬನು ಗಲಾಟೆ ಮಾಡಬಹುದು ಎನ್ನುವ ಉದ್ದೇಶದಿಂದ ಅವನು ಕೇಳದೇ ಇದ್ದರೂ ಅವನಿಗೂ ಮೋಟಾರ್ ಬೈಕು ತೆಗೆಸಿಕೊಟ್ಟು ಶ್ರೀಮಂತರ ಮಕ್ಕಳನ್ನೇ ಸೊಸೆಯನ್ನಾಗಿ ಮಾಡಿಕೊಂಡಿದ್ರು. ಒಬ್ಬಳೇ ಮಗಳನ್ನು ವೆಂಕಟೇಶ್ ಅಯ್ಯನಿಗೆ ಕೊಟ್ಟು ಮದುವೆ ಮಾಡಿದ ನಂತರ ಪಿತ್ರಾರ್ಜಿತ ಆಸ್ತಿಯನ್ನು ಪಾಲು ಮಾಡಿ ಇಬ್ಬರು ಗಂಡು ಮಕ್ಕಳ ಹೆಸರಿಗೆ ರಿಜಿಸ್ಟ್ರೇಷನ್ ಕೂಡ ಮಾಡಿಸಿದ್ರು. ಆದರೆ ಸ್ವಯಾರ್ಜಿತ ಆಸ್ತಿಯನ್ನು ಮಾತ್ರ ತಮ್ಮ ಹೆಸರಿನಲ್ಲೇ ಇಟ್ಕೊಂಡಿದ್ರು. ಮಗಳ ಸತ್ತ ನಂತರದಲ್ಲಿ ವೆಂಕಟೇಶಯ್ಯ ಆರ್ಥಿಕವಾಗಿ ಅನುಭವಿಸುತ್ತಿರುವ ಸಂಕಷ್ಟವನ್ನು ಗಮನಿಸಿದ್ರು. ಜೊತೆಗೆ ಸೀತಮ್ಮ ಕಾಯಿಲೆಯಲ್ಲಿ ಮಲಗಿದ್ದಾಗ ಮದುವೆ ಮಾಡಿಕೊಟ್ಟಿದ್ದ ಅವಳ ಮೂರು ಹೆಣ್ಣು ಮಕ್ಕಳು ಅವಳ ನೆರವಿಗೆ ಬಂದಿರಲಿಲ್ಲ.
ಅವಳ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಇಂದಿರಾಳೊಂದಿಗೆ ಅವರು ಜಗಳವಾಡಿದ್ದು ಅಲ್ಲದೆ ಅವಳ ಮನಸ್ಸು ನೋಯುವಂತೆ ಮಾಡಿದ್ದನ್ನು ಗಮನಿಸಿ ಸ್ವಯಾರ್ಜಿತ ಆಸ್ತಿಯನ್ನು ಇಂದಿರಾ ಹೆಸರಿಗೆ ವಿಲ್ ಮಾಡಿದರು. ವಿಷಯ ತಿಳಿದ ಇಬ್ಬರು ಗಂಡು ಮಕ್ಕಳು ದೀಕ್ಷಿತರ ವಿಷಯದಲ್ಲಿ ಕೆರಳಿ ಕೆಂಡವಾಗಿ ಅವರನ್ನು ಉಪೇಕ್ಷಿಸಲು ಆರಂಭಿಸಿದರು. ಇದರಿಂದ ಬೇಸರಿಸಿದ ದೀಕ್ಷಿತರು ತೀರ್ಥಯಾತ್ರೆಗೆ ಹೊರಡಲು ನಿರ್ಧರಿಸಿ ವಿಷಯವನ್ನು ವೆಂಕಟೇಶ ಅಯ್ಯನಿಗೆ ತಿಳಿಸಿ ಹೋಗಲು ತುರುವೇಕೆರೆಗೆ ಬಂದಿದ್ರು. ಮಲ್ಲಿಗೆ ಗಿಡದ ಸುತ್ತಲೂ ಪಾತಿ ಮಾಡುತ್ತಿದ್ದ ದೀಕ್ಷಿತರಿಗೆ ಇದ್ದಕ್ಕಿದ್ದಂತೆ ಆಯಾಸವೆನಿಸಿತು. ಬದಿಯಲ್ಲಿ ಇದ್ದ ಕಲ್ಲಿನ ಮೇಲೆ ಕುಳಿತು ಹಣೆಯ ಮೇಲೆ ದಟ್ಟೈಸಿದ ಬೆವರನ್ನು ಟವಲ್ನಿಂದ ಒರೆಸಿಕೊಂಡ್ರು. ಇಂದಿರಾ ಕಿಟ್ ಬ್ಯಾಗ್ ಹಿಡಿದು ನಡೆದುಕೊಂಡೇ ಮನೆಗೆ ಬಂದಾಗ ತೆರೆದೇ ಇದ್ದ ಗೇಟನ್ನು ಗಮನಿಸಿ ಒಳಗೆ ಬಂದ್ಲು. ಬಾಗಿಲಿನ ಚಿಲಕ ಹಾಕಿತ್ತು. ಮಲ್ಲಿಗೆ ಗಿಡದ ಬಳಿ ಕುಳಿತಿರುವವರು ಕೂಲಿಯ ಕೆಲಸಕ್ಕೆ ಬಂದಿರಬೇಕು ಎಂದ್ಕೊಂಡು ಬಾಗಿಲ ಬಳಿ ನಿಂತು ದನಿ ಏರಿಸಿ ಕೇಳಿದ್ಲು. ಯಜಮಾನ್ರು ಎಲ್ಲಿಗೆ ಹೋಗಿದ್ದಾರಪ್ಪ? ಮನೆಯ ಮುಂದೆ ಗಿಡಗಳಿವೆ, ದನ ಕರುಗಳು ಬಂದರೆ ಗಿಡಗಳನ್ನು ತುಳಿದು ಹಾಕೋದಿಲ್ವಾ? ನೀವು ಗೇಟ್ ಹಾಕೊಂಡು ಕೆಲಸ ಮಾಡಬಾರ್ದಾ? ಬೆಳಗ್ಗೆ ಕಾಫಿ ಕುಡಿದಿದ್ದು ಬಿಟ್ಟರೆ ತಿಂಡಿಯನ್ನು ಇನ್ನೂ ತಿಂದಿರಲಿಲ್ಲ. ಗಂಟೆ ಹತ್ತಾಗ್ತಾ ಬಂದಿದ್ರೂ ಅಂಗಡಿಗೆ ಹೋಗಿದ್ದ ವೆಂಕಟೇಶಯ್ಯ ಇನ್ನೂ ಮನೆಗೆ ಬಂದಿರಲಿಲ್ಲ. ಜೊತೆಗೆ ಮನಸ್ಸನ್ನು ಆವರಿಸಿದ ನೋವಿನಿಂದ ಚಿತ್ತಾಕಾಂತರಾಗಿದ್ದ ದೀಕ್ಷಿತರಿಗೆ ಅವಳ ಮಾತುಗಳು ಕೇಳಿಸಲಿಲ್ಲ. Please subscribe the channel, like and share. Thank you.